Is on wait. Please hold or call again later. To set latest or evergreen song as your BSNL tune, call toll-free number.
ಸರಿ ಸರ್, ಓಕೆ ಸರ್.
ಅಣ್ಣ, ಇವತ್ತೇನು ಕೋತಿ ಅಲ್ಲ ಅಣ್ಣ.
ಸರ್, ಎಕ್ಸ್ಟ್ರಾ ಟೈಮ್ ಇರ್ತಾರೆ ಹಂಗೆ ಒಂದ್ರ. ಮೆಸೇಜ್ ಮಾಡ್ದೆ ಅವಾಗ.
ಕಳೆದ 2 ದಿನಗಳಿಂದ ಹಂಪಿ ಮತ್ತು ಹೊಸಪೇಟೆ ಪರಿಸರದಲ್ಲಿ ವಿಶೇಷವಾಗಿ ಮಳೆಯಾಗ್ತಾ ಇರೋದ್ರಿಂದ ಹಂಪಿಯ ಪ್ರವಾಸಿಗರಿಗೆ ಮತ್ತು ಇಲ್ಲಿ ಸ್ಥಳೀಯರಿಗೆ ಕೂಡ, ಅದು ವಿಶೇಷವಾಗಿ ಹವ್ಯಾಸಿ ಛಾಯಾಚಿತ್ರಗ್ರಾಹಕರಿಗೆ ತುಂಬ ಒಂದು ಸುಸಂದರ್ಭವನ್ನು ಸೃಷ್ಟಿ ಮಾಡಿಕೊಟ್ಟಿದೆ. ಇಲ್ಲಿರುವಂಥ ಯಾವುದೇ ಐತಿಹಾಸಿಕ ಪರಂಪರೆಯನ್ನು ನೋಡುವಂಥದ್ದು ಈ ಮಳೆ ಬಂದು ನಿಂತಂಥ ಸಂದರ್ಭದಲ್ಲಿ ಬಿಂಬ ಪ್ರತಿಬಿಂಬವನ್ನು ಅನುಲಕ್ಷಿಸಿ ಛಾಯಾಚಿತ್ರವನ್ನು ಸೆರೆ ಹಿಡಿಯುವಂಥದ್ದು ಆಯಾ ಛಾಯಾಚಿತ್ರಗಳಿಗೆ ನೀಡುವಂಥ ಸಂತೋಷ ತುಂಬ ಸಂತೋಷವನ್ನು ನೀಡುತ್ತೆ. ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ಇಲ್ಲಿರುವಂಥ ಎಲ್ಲ ಪರಂಪರೆಗಳನ್ನು, ಅಂದರೆ ಮಾನ್ಯುಮೆಂಟ್ಗಳನ್ನು ಮಳೆ ಬಂದು ನಿಂತಂಥ ಕ್ಷಣದಲ್ಲಿ ನೋಡುವಂಥದ್ದು, ಅದನ್ನು ಕಣ್ಮನಗಳನ್ನು ತುಂಬಿಕೊಳ್ಳುವಂಥದ್ದು, ಅದು ವಿಶೇಷವಾಗಿ ಕೆಲವೇ ಕೆಲವು ಪ್ರವಾಸಿಗರಿಗೆ ಮಾತ್ರ ಅದು ಲಭ್ಯವಾಗುತ್ತೆ. ಇಂಥ ಒಂದು ಸಂದರ್ಭವನ್ನು ಈ ದಿವಸ ಹಂಪಿ ಮತ್ತು ಹೊಸಪೇಟೆ ಪರಿಸರದಲ್ಲಿ ಮೇಘರಾಜ ಸೃಷ್ಟಿ ಮಾಡಿಕೊಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ತುಂಬ ಖುಷಿಯನ್ನು ತಂದಿರತಕ್ಕಂಥ ವಿಷಯ. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಹಂಪಿಯನ್ನು ಒಂದು ಪ್ರವಾಸವನ್ನು ಕೈಗೊಂಡು ಇಲ್ಲಿರುವಂಥ ಈ ಸೌಂದರ್ಯವನ್ನು ಕಣ್ತುಂಬಿಕೊಳ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಎಲ್ಲರಲ್ಲಿ ಕೂಡ ವಿನಂತಿಸ್ಕೊಳ್ತೇನೆ. ಮತ್ತು ಇದು ಕೇವಲ ಈ ಮಳೆಗಾಲದಲ್ಲಿ ಮಾತ್ರ ಸಿಗುವಂಥ ಒಂದು ಅವಕಾಶ ಅನ್ನೋದನ್ನು ನಾವೆಲ್ಲರೂ ಮರೆಯುವ ಹಾಗಿಲ್ಲ.